20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. 6 ತಿಂಗಳ ಹಿಂದೆ ಬಂದಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು 20 ವರ್ಷದಲ್ಲಿ ಯಾವುದೇ ಕಳಂಕದ ರಹಿತವಾಗಿ ಕೆಲಸ ಮಾಡುವಂತವ್ರು ಇವತ್ತು ಏಕಾಏಕಿ ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ ದೌರ್ಜನ್ಯ ದರ್ಪನ ಮುಖ್ಯೋಪಾಧ್ಯಾಯರು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಹೆಣ್ಣು ಮಗಳು, ಅಂದ್ರೆ ನಿಮ್ಮ ಕುಟುಂಬದ ಹೆಣ್ಮಕ್ಳು ಇದ್ದಂಗೆ ಅಡಿಗೆ ಮಾಡೋರು, ಅವ್ರು ಕೊಡೋದೆಷ್ಟು? 3700 ರೂಪಾಯಿ. ಅಂದ್ರೆ ಏನು ಪ್ರಶ್ನೆ ಮಾಡಬಾರ್ದು. ಏನ್ ಸರ್ ನೀವು ಏನು ಪ್ರಶ್ನೆ ಮಾಡ್ಬೋದು ಒಂದು ಹೆಣ್ಮಕ್ಳು ಅಂದ್ರೆ ತರಕಾರಿನ ಬೆಳಗ್ಗೆನೆ ಶಾಲೆಗೆ 10:30 11 ಗಂಟೆ ಒಳಗಡೆ ತರಕಾರಿ ತಲುಪಬೇಕು. ಏನ್ ಸರ್ ತರಕಾರಿ ಇಷ್ಟೊತ್ತಿಗೆ 12 ಗಂಟೆಗೆ ತರ್ತಾ ಇದ್ರಿ, 1:10 ನಿಮಿಷಕ್ಕೆ ನಮ್ಮ ಮಕ್ಕಳಿಗೆ ಬಿಸಿ ಬಿಸಿ ಊಟ ಬಡಿಸ್ಬೇಕು. ಅದ್ ಪ್ರಶ್ನೆ ಮಾಡೋದ್ ಬೇಡವಾ? ಮಾಡೋದ್ ಬೇಡವಾ? ಯಾರು ಮಾಡೋದ್ ಬೇಡವಾ? ಅಂದ್ರೆ ಸಕಾಲಕ್ಕೆ 1:10 ನಿಮಿಷಕ್ಕೆ ಮಕ್ಕಳಿಗೆ ಊಟ ಕೊಡ್ಬೇಕು. ಯಾವ ಊಟ? ಬಿಸಿ ಬಿಸಿ ಊಟ ಕೊಡ್ಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನ 2002ರಲ್ಲಿ ಪ್ರಾರಂಭ ಮಾಡಿದಂತ ಸ್ಕೀಮ್ ಇದು. ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಗಟ್ಟಿ ಮಾಡಬೇಕು, ಮಕ್ಕಳಿಗೆ ಕೊಡಬೇಕು, ಶಾಲೆಯನ್ನು ಗಟ್ಟಿ ಮಾಡುವಂತ ಉದ್ದೇಶದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಯೋಜನೆ ತಂದಿರೋಂಥದ್ದು. ಇವತ್ತು ಶಾಲೆಗಳಲ್ಲಿ ಒಬ್ಬ ಮುಖ್ಯೋಪಾಧ್ಯಾಯ ಶಾಲೆ ಗೌರವ ಮತ್ತು ಘನತೆ ಉಳಿಸ್ಬೇಕಾದ್ರೆ ನಾವೆಲ್ಲ ಸಹಕಾರ ಕೊಟ್ಟು ಒಳ್ಳೊಳ್ಳೆ ಅಡಿಗೆ ಮಾಡಿ ಯಾವುದೇ ಇದಿಲ್ದಂಗೆ ಕಳಂಕಿಲ್ದೆ ಅಡಿಗೆ ಮಾಡಿಕೊಟ್ಟಾಗ ಮಾತ್ರ ಶಾಲೆಗೆ ಮತ್ತು ಗ್ರಾಮಕ್ಕೆ ಗೌರವ ಬರುವಂತದ್ದು. ಆ ಕೆಲಸ ನೀನ್ ಮಾಡ್ಕೊಂಡ್ ಬಂದಿದ್ರಿ ಇಲ್ಲ? ಆದ್ರೆ ಆರಂಭದಲ್ಲಿ 2002ರಲ್ಲಿ ಬರೀ 500 ರೂಪಾಯಿ ಬಂದಿರೋಂಥ ಹೆಣ್ಮಕ್ಳು ಇವರು. ಎಷ್ಟು? ನಮ್ಮ 300 ರೂಪಾಯಿಗೆ 500 ರೂಪಾಯಿಗೆ ಬಂದಿರೋಂಥ ಹೆಣ್ಮಕ್ಳು. ಅಂದ್ರೆ ನಮ್ಮೂರು, ನಮ್ಮ ಶಾಲೆ, ನಮ್ಮ ಮಕ್ಕಳನ್ನು ಗೌರವ ಕೊಟ್ಟು ನಾವೇನೋ ಊರಲ್ಲಿದ್ದೀವಿ, ನಮ್ದು ಒಂದು ಸೇವೆ ಇರ್ಲಿ ಅಂತ ಬಂದಿರೋಂಥದ್ದು ಇವತ್ತು. ಅದನ್ನ ನಾವು ಕಳ್ಕೊಳ್ತಾ ಇದೀವಿ ಇವತ್ತು.
ಎಸ್, ಯಾಕೆ CITU ಪದಾಧಿಕಾರಿಗಳು ಆಕ್ರೋಶದ ಈ ಮಾತುಗಳು ಅಂತೀರಾ? ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿನ ಸರ್ಕಾರಿ ಬಾಲಕಿಯರ ಶಾಲೆಯಲ್ಲಿ 20 ವರ್ಷಗಳಿಂದ ಬಿಸಿಯೂಟದ ಮುಖ್ಯ ಕಾರ್ಯಕರ್ತೆಯಾಗಿ ಕೆಲಸ ನಿರ್ವಹಿಸುತ್ತಿದ್ದ ಮುನಿಲಕ್ಷ್ಮಮ್ಮ ಎಂಬುವರನ್ನ ಯಾವುದೇ ಕಾರಣ ತಿಳಿಸದೆ, ಯಾವುದೇ ಪತ್ರ ವ್ಯವಹಾರವಿಲ್ಲದೆ ಏಕಾಏಕಿ ಕೆಲಸದಿಂದ ತೆಗೆದುಹಾಕಿರುವ ಶಾಲೆಯ ಪ್ರಭಾರಿ ಶಿಕ್ಷಕ HC Mohan ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ CITU ಪದಾಧಿಕಾರಿಗಳು ಪ್ರವಾಸಿ ಮಂದಿರದಿಂದ ಕೋಟೆ ವೃತ್ತದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆಯ ಮೂಲಕ ಕಚೇರಿ ಆವರಣದಲ್ಲಿ ಧರಣಿ ನಡೆಸಿದರು. ಪ್ರಭಾರಿ ಶಿಕ್ಷಕರಾದ HC Mohan ಶಾಲೆಗೆ ಬಂದಾಗಿನಿಂದ ಯಾವುದಾದರೊಂದು ಸುದ್ದಿಯಲ್ಲಿರುವ ಪ್ರಭಾರಿ ಶಿಕ್ಷಕರನ್ನ ಈ ಕೂಡಲೇ ಅಮಾನತುಪಡಿಸಿ ಮುನಿಲಕ್ಷ್ಮಮ್ಮ ಅವರನ್ನ ಯಥಾಸ್ಥಿತಿಯಲ್ಲಿ ಬಿಸಿಯೂಟದ ಮುಖ್ಯ ಕಾರ್ಯಕರ್ತೆಯಾಗಿ ನಿರ್ವಹಿಸಲು BEO Narendra Kumar ಅವರಿಗೆ ಮನವಿಯನ್ನ ನೀಡಿದರು. ಸಂದರ್ಭದಲ್ಲಿ CITU Bagepalli taluk ಅಧ್ಯಕ್ಷ ಮುಸ್ತಫಾ, ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ, ಜಿಲ್ಲಾ ಉಪಾಧ್ಯಕ್ಷ ಮುನಿಕೃಷ್ಣಪ್ಪ, ತಾಲೂಕು ಅಧ್ಯಕ್ಷೆ ಮುನಿಲಕ್ಷ್ಮಮ್ಮ, ಜಿಲ್ಲಾ ಕಾರ್ಯದರ್ಶಿ KR Manjula, Rajamma, Narasamma ಮುಂತಾದ ನೂರಾರು ಬಿಸಿಯೂಟದ ಕಾರ್ಯಕರ್ತರುಗಳು ಹಾಜರಿದ್ದರು.
ಒಬ್ಬ ಗೌರವಧನ ಕಾರ್ಯಕರ್ತೆ ಏನಿರ್ತಕ್ಕಂಥದ್ದು, ಗೌರವಧನ ಕಾರ್ಯಕರ್ತೆ ಅಂತ ಇರೋದು ಹೌದಲ್ಲ? ನಮ್ಮ ಇದು ಸರ್ಕಾರಿ ನೌಕರರಲ್ಲ, ಗೌರವಧನ ಕಾರ್ಯಕರ್ತೆ ಅಂತ ಹೇಳಿದ್ರೆ ಸಮಾಜ ಸೇವೆ ಮಾಡ್ತಕ್ಕಂಥ ಜನ ಮಕ್ಕಳಿಗೆ ಅನ್ನ ಹಾಕ್ತಕ್ಕಂಥ ಕೆಲಸ ಒಂದು ಸಮಾಜ ಸೇವೆ ಇದು. ಇಂತಹ ಸಂದರ್ಭದಲ್ಲಿ ನಿಮ್ಗೆ ಗೌರವಾನ್ವಿತವಾಗಿ ನಡ್ಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಎಲ್ಲ ಅಧಿಕಾರಿಗಳ ಕರ್ತವ್ಯ. ಅದರ ಬದಲು ಈ ರೀತಿ ಟಾರ್ಚರ್ ಕೊಡ್ತಕ್ಕಂಥ ಒಂದು ವಿಚಾರ ಏನಿದೆ, ಇದು ಸರಿ ಇಲ್ಲ. ಹಂಗಾಗಿ ಅಂತ BEO ಅಧಿಕಾರಿಗಳಾಗ್ಬೋದು, ಅದೇ ರೀತಿಯಲ್ಲಿ ಅಕ್ಷರದಾಸೋಹ ಸಂಬಂಧಪಟ್ಟಿರ್ತಕ್ಕಂಥ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ಬೋದು, ಇವೆಲ್ಲ ಗಂಭೀರವಾಗಿ ಚರ್ಚೆ ಮಾಡಬೇಕು. ಯಾರದೇ ಆಗಿರಲಿ, ಸರ್ಕಾರದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸರ್ಕಾರಿ ನೌಕರರು ಏನಿದ್ದಾರೆ, ಅವ್ರಿಗೆ ಆಗಿರ್ತಕ್ಕಂಥ ಹದ್ದುಬಸ್ತುಗಳಿದೆ.
ಏನು ಮಾಡ್ತಾ ಇದ್ರು?
ಸ್ವೀಕರಿಸೋದೊಂದಲ್ಲ ಸರ್.
ಸ್ವೀಕರಿಸಿ ನಾವು
ಅಂದ್ರೆ ನೀವು ಏನ್ ತಯಾರಿಲ್ಲ ಅಂತ ಗೊತ್ತಾಯ್ತು ನಮ್ಗೆ ಈಗ.
ಹೊಸ್ದಾಗಿ ಇವನ್ನ ಇನ್ನೂ ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡಿ ಯಾವತ್ತಾಗೋದು ಹೇಳಿ.
ನಾವು ಅದು ಕೇಳಿಲ್ಲ ಸರ್, ಟೀಚರ್ ಬಗ್ಗೆ ಕೇಳ್ತಾ ಇದ್ದೀವಿ.
ಸರ್, ನಾನು ಅದನ್ನ ಕೇಳ್ಬೇಡಿ. ಅಡುಗೆಯವ್ರ ಬಗ್ಗೆ ಬೇಡ.
ಬಗ್ಗೆ ಏನು ಆರೋಪ ಇದೆ ಕೊಡಿ.
ಕೊಡಿ, ಈಗ ನೋಡಿ.
ಕೇಳಿದ್ವ ನಾನು.
ಎಷ್ಟು ಕೊಟ್ಟಿದ್ದೀವಿ? ಅದು DO ಅವರಿಂದ ಹಿಡಿದು ಎಲ್ರಿಗೂ ಕೊಟ್ಟಿದ್ದೀವಿ.
ತೆಗ್ದಿರೋದು ಬಗ್ಗೆ ADP ವರದಿ ಕೊಡ್ತಾರೆ, ಅರ್ಥ ಆಯ್ತಾ? ತೆಗ್ದಿರೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ.
ಸಾಹೇಬ್ರೆ, ಈಗ ಎಲ್ರಿಗೂ ಗೊತ್ತಿದೆ. ಅಲ್ಲಮ್ಮ, ಒಂದು ನಿಮಿಷ ಇದು. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗೊತ್ತಿದೆ, ತಾಲೂಕು ಮಟ್ಟದ ಅಧಿಕಾರಿಗಳು ಗೊತ್ತಿದೆ, ಅದು ಎಕ್ಸಾಮ್ ಅಂತ ಗೊತ್ತಿದೆ, ಮಾತಾಡಿದ ಅಟ್ರಾಸಿಟಿ ಅಂತ ಗೊತ್ತಿದೆ, ಎಲ್ಲ ಮಾಡ್ತಾನೆ ಅಂತ ಗೊತ್ತಿದೆ. ಅಷ್ಟು ಗೊತ್ತಿದ್ಕೊಂಡು ಇನ್ನ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಗೊತ್ತಿಲ್ವಾ ಆ ಮನುಷ್ಯನ ಬಗ್ಗೆ?
ಈ ಕಡೆ, ಈ ಕಡೆ. ಅಕ್ಷರದಾಸ ನೌಕರರು ಮುನಿಲಕ್ಷ್ಮ ಅವರು ತೆಗ್ದಿರೋದ್ರ ಬಗ್ಗೆ ಮನವಿ ಕೊಟ್ಟಿದ್ದಾರೆ. ಈ ಬಗ್ಗೆ ಇದು ಅದ್ರ ಬಗ್ಗೆ ಅನುಮೋದನೆ ಕೊಡೋದು ಮತ್ತೆ ಇದು ತಾಲೂಕ್ ಪಂಚಾಯಿತಿ ಅಕ್ಷರದಾಸ ಸಹಾಯಕ ನಿರ್ದೇಶಕರಿಂದ ಬರ್ತದೆ, ಅವರಿಗೆ ಕಳಿಸಿ ಅವರಿಂದ ವರದಿ ಬಂದ ತಕ್ಷಣ ಅದ್ರ ಬಗ್ಗೆ ಕ್ರಮ ವಹಿಸ್ತಾರೆ.
ಶಾಲೆ ರಜೆ ಬರೋಂಥ ಸಮಯದಲ್ಲಿ ಶಾಲೆಗೆ ಬಂದೆ. 8ನೇ ತಾರೀಕು ಶಾಲೆಗೆ ಬಂದು ಆ ದಿನ ಎಂದಿನಂತೆ ಕೆಲಸ ಮಾಡಿದೆ. ಮತ್ತೆ 9ನೇ ತಾರೀಕು ಕೆಲಸ ಹಬ್ಬ ಬಂತು, ಯುಗಾದಿ ಹಬ್ಬ, ರಜೆ ಹಾಕಿದ್ವಿ. ಮತ್ತೆ 10ನೇ ತಾರೀಕು ಏನ್ ಮಾಡಿದ್ರು, ಶಾಲೆಗೆ ಬಂದಾಗ ಇದಕ್ಕೆ ರಿಲೀವ್ ಕಾಪಿಗೆ ಸೈನ್ ಹಾಕು ಅಂತ ಹೇಳಿ ನನ್ನನ್ನು ಕೇಳಿದ್ರು. ಶಾಲೆ ಹಾಜರಾತಿ ಕೊಡಿ ಸರ್, ನಮ್ದು ಹಾಜರಾತಿ ಸೈನ್ ಹಾಕ್ಬಿಟ್ಟು ನಾವು ಆಮೇಲೆ ರಿಲೀವ್ ಕಾಪಿಗೆ ಸೈನ್ ಹಾಕ್ತೀವಿ ಅಂತ ಕೇಳಿದಾಗ, ಹಾಜರಾತಿ ಬುಕ್ಕು ಮುಂದೆ ಇಟ್ಟಾಗ ಆ ಹಾಜರಾತಿ ಬುಕ್ಕಲ್ಲಿ ನನ್ನ ಅಟೆಂಡೆನ್ಸ್ ಕಾಲಮು ಮುಖ್ಯ ಅಡಿಗೆಯವರಂತ ಮೊದಲನೇ ಸ್ಥಾನದಲ್ಲಿದ್ದಾಗ ಆ ಹಾಜರಾತಿ ಬುಕ್ಕಲ್ಲಿ ಏನ್ ಮಾಡಿದ್ದಾರೆ, ನಂದು ಮೂರನೇ ಸ್ಥಾನಕ್ಕೆ ತಂದಿದ್ದಾರೆ, ಸಹಾಯಕ ಅಡಿಗೆಯವರಂತ ಸ್ಥಾನಕ್ಕೆ ತಂದಿದ್ರು. ನಾನು ಆಗ ಪ್ರಶ್ನೆ ಮಾಡಿದೆ ಆ ಸರ್ನ, ಯಾಕೆ ಸರ್ ನನ್ನನ್ನು ಈ ಸ್ಥಾನಕ್ಕೆ ತಂದಿದ್ದೀರ ಅಂದ್ರೆ, ನನಗೆ ಸರ್ಕಾರ ಅಧಿಕಾರ ಕೊಟ್ಟಿದೆ, ನಾನು ಏನ್ ಬೇಕಾದ್ರೂ ಚಲಾಯಿಸ್ಬೋದು, ನಿನ್ಗೆ ಇಷ್ಟ ಇದ್ರೆ ಮಾಡಿ, ಇಲ್ಲ ನಿನ್ ಕೆಲಸದಿಂದ ವಜಾ ಮಾಡಿದೀನಿ ಅಂತ ಹೇಳ್ಬಿಟ್ಟು ನನ್ನ ಜಾಗಕ್ಕೆ ಕೃಷ್ಣಮ್ಮ ಅನ್ನೋವರನ್ನ, 45 ವರ್ಷ ಆಗಿರುವಂತ ಕೃಷ್ಣಮ್ಮ ಅನ್ನೋವರನ್ನ ಈಗ ಕೆಲಸದಲ್ಲಿ ಇಟ್ಕೊಂಡು ಅವ್ರನ್ನ ಕೆಲಸ ಮಾಡಿಸ್ತಾ ಇದಾರೆ. ಅದಕ್ಕೆ ನಾನು ಎಂದಿನಂತೆ ನಾನು ಶಾಲೆಗೆ ಬಂದು ಕೆಲಸ ಮಾಡಕ್ಕೆ ಬರ್ತಾ ಇದ್ದೆ. ಪ್ರತಿದಿನಾನು ಪೊಲೀಸರನ್ನ ಕರೆಸಿ ನನ್ನನ್ನ ಅವರನ್ನ ಆಚೆಗೆ ಹಾಕಿ ಅಂತ ಹೇಳ್ಬಿಟ್ಟು ಪೊಲೀಸರನ್ನು ಕರೆಸ್ತಾ ಇದ್ರು. ಹೇಳಿದ್ರು, ಸರಿ ಸರ್, ಈಗ ಏನ್ ಮಾಡ್ಬೇಕಂದ್ರೆ, ನಿನ್ನನ್ನು ತೆಗ್ದಿದಾರಂತಲ್ಲಮ್ಮ ಅಂದ್ರು. ತೆಗ್ದಿರೋದಕ್ಕೆ ಕಾಪಿ ಕೊಳ್ಳಿ ಸರ್, ನಾನು ಮನೆಗೆ ಹೋಗ್ತೀನಿ ಅಂತ ಕೇಳಿದೆ. ತೆಗ್ದಿರೋದಕ್ಕೆ ಕಾಪಿ ಯಾರು ಕೊಟ್ಟಿಲ್ಲ. ಅದು ನನಗೆ 3 ಮನ್ ಕಮಿಟಿ ಅಂದ್ರೆ ನಗರಸಭೆಯವರು ನಮ್ಗೆ ಸಮಜಾಯಿಷಿ ಕೊಟ್ಟಿದ್ದಾರೆ, ನೀನೇ ಇರ್ಬೇಕಂತ ಹೇಳಿ ನಗರಸಭೆಯವರು ಕೊಟ್ಟಿದ್ದಾರೆ. ಅದನ್ನು ನಾವು ಸಂಬಂಧಪಟ್ಟ ಸಿಒಗೂ ನಾವು ಕಳಿಸ್ಕೊಟ್ಟಿದ್ದೀವಿ ಆ ಲೆಟರ್ನ. ಅದೇ ತೆಗ್ದಿಲ್ಲ ಅಂತ ಒಂದು ಇದಕ್ಕೆ ನಾವು ಬಂದು ಕೆಲಸ ಮಾಡ್ತಾ ಇದ್ರು. ನನಗೆ ಆ ಕೆಲಸಕ್ಕೆ ಬಂದು ನೀನು ಆಚೆಗೆ ಇದ್ದೋಗು ಅಂತ ಹೇಳ್ಬಿಟ್ಟು ಪ್ರತಿದಿನನೂ ಕಿರುಕುಳ ಕೊಡ್ತಾ ಇದ್ದೀನಿ. ಅವ್ರನ್ನ ನನಗೆ ಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕೆಲಸದಲ್ಲಿ ಇಟ್ಕೊಂಡು ನನ್ನನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ಈಗ ನನಗೆ ಅನ್ಯಾಯ ಆಗಿದೆ. ಆ ಶಾಲೆಯಲ್ಲೇ ನನಗೆ ನ್ಯಾಯ ಬೇಕು, ಕೆಲಸ ಬೇಕು ಅಂದ್ಬಿಟ್ಟು.